ಇವ್ರು ದಿನ ಸ್ನಾನ ಮಾಡೋದಲ್ಲ ಅಂತ ನನಗೂ ವಾರದಲ್ಲಿ 3 ದಿವಸ ಸ್ನಾನ ಮಾಡಿಸ್ತಾರೆ. ಈ ನಮ್ಮ ಅಮ್ಮಂಗ್ ಬುದ್ಧಿನೇ ಇಲ್ಲ. ನನ್ನ ಇಲ್ಲಿ ಕಟ್ಟಾಕ್ಬಿಟ್ಟು ನಮ್ಮ ಅಮ್ಮ ಬಟ್ಟೆ ಹಾಕೊಂಡ್ ಕೂತಾಳೆ, ನಮ್ಮ ಅಣ್ಣನ ಸ್ಕೂಲ್ ಬಟ್ಟೆ ಹಾಕೊಂಡ್ ಕೂತಾಳೆ. ಈ ನಮ್ಮ ಮಾನಸ ಅಕ್ಕ ಎಲ್ಲೋದ್ಲೋ ಗೊತ್ತಿಲ್ಲ, ನಮ್ಮ ಅಣ್ಣ ಮಿತು ಎಲ್ಲೋದ್ಲೋ ಗೊತ್ತಿಲ್ಲ. ಬಾರೆ ಅಕ್ಕ ಬೇಗ, ಬಟ್ಟೆ ತಗೊಂಡು ನನ್ನ ಮೈಯರ್ಸು. ನಮ್ಮ ಅಮ್ಮ ಕೂಗ್ತಾರೆ, ಕೇಳಿಸ್ತಾ ಇಲ್ವೇನೆ ನಿನ್ಗೆ? ಏನೇ ಮಾಡ್ತಾ ಇದೀಯ ಒಳಗಡೆ ನೀನು? ನನ್ನ ಇಲ್ಲಿ ಕಟ್ಟಾಕವ್ರೆ ಸ್ನಾನ ಮಾಡಿಸ್ಬಿಟ್ಟು. ನಮ್ಮ ಅಮ್ಮ ಅಲ್ಲಿ ಇನ್ನೂ ಬಟ್ಟೆ ಹಾಕೊಂಡ್ ಕೂತಾಳೆ, ಇನ್ನೂ ಒಟ್ಕು ಕೂಡ ಹಾಕಿಲ್ಲ. ಬಾರೆ ಅಕ್ಕ ಬೇಗ, ಕರಿಯಮ್ಮ ಮಾನಸನ ಅಕ್ಕನ. ಬಂದು ಇವಾಗ. ಏನೇ ಮಾಡ್ತಿದ್ದೆ ಇಷ್ಟೊತ್ತಕ ಒಳಗಡೆ ನೀನು? ಅಮ್ಮ ಸ್ನಾನ ಮಾಡಿಸಿ ನನ್ನ ಕಟ್ಟಾಕ್ಬಿಟ್ಟು ನೀನ್ ಎಷ್ಟೊತ್ತಿನ ಕೂಗೋದು ಬಟ್ಟೆ ತಗೊಂಬ ಮಾನಸ ಅಂತ. ಏನು ಮಾಡ್ತಾರೆ ಒಳಗಡೆ? ಏನಮ್ಮ ಮಾಡ್ತಾ ಇದೀಯ ಒಳಗಡೆ? ಹೊಟ್ಟೆ ಸೀತೈತೆ, ನನ್ಗೆ ಊಟ ಹಾಕಮ್ಮ. ಏನಮ್ಮ ಗಮ್ಮತ್ತೈತೆ? ಏನಮ್ಮ ಅದು? ಏನಮ್ಮ ಮಾಡ್ತಾ ಇದ್ದೀ? ಏನಮ್ಮ ಅಡ್ಗೆ ಇವತ್ತು? ಏನೋ ಗಮ್ಮಂತೈತೆ? ಓ, ಚೀಚಿ ಸಾರಾ? ಅಕ್ಕೇನ ಮಾನಸ ಅಡ್ಗೆ ಮನೇಲಿ ಸೇರ್ಕೊಂಡ್ಬಿಟ್ಟಿದ್ಲು ನಮ್ಮ ಅಕ್ಕ. ಮಟನ್ ಸಾರು, ಚಿಕನ್ ಸಾರು ಅಂದ್ರೆ ಸಾಕು, ಅಡ್ಗೆ ಮನೆ ಬಿಟ್ಟು ಬರೋದೇ ಇಲ್ಲ ಇವಳು. ಬೇಗ ಬೇಗ ಮಾಡೆ ಅಡ್ಗೆ, ನನ್ಗೆ ಹೊಟ್ಟೆ ಹಸಿತೈತೆ. ಇವ್ರು ಬೇರೆ, ನಮ್ಮ ಮನೆ ಹತ್ರ ಒಂದ್ 10 ಜನ ಬರ್ತಾರೆ. ನಮ್ಮ ಮನೇಲಿ ಏನಾರು ಮಾಡಂಗಿಲ್ಲ, ಚೀಚಿನ ಬಂದ್ಬಿಡ್ತಾರೆ. ನನಗೂ ತಲೆ ಕೆಟ್ಟೋಯ್ತೈತೆ ಇವ್ರು ನೋಡಿ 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 ನೋಡಿ. ಬರ್ತೀನಿ ತಡೀರಿ ಮೇಲ್ಕೆ, ಅದೇನ್ ಮಾಡ್ತಾ ಇದ್ದೀರಾ? ತಡೀರಿ, ಬರ್ತೀನಿ ಮೇಲ್ಕೆ. ಹೋಗ ಆಚೆಗೆ. ಬಿಡ ಮಾನಸ, ಜಾಗ ಬಿಡ. ಇವಳೊಬ್ಳು ಅಡ್ಡನೇ ಬರ್ತಾಳೆ. ಬಿಡ ಜಾಗನ. ನೋಡು, ನನ್ ಮೇಲೆ ಹೋಗ್ ಬಂದು ಇನ್ನೂ ಇಲ್ಲೇ ನಿಂತಾರೆ. ಹೋಗ. ನಮ್ಮನೆ ಚೀಚಿ ಸಾರು ವಾಸನೆ ಬಂದ್ರೆ ಸಾಕು, ಬಂದ್ಬಿಡ್ತಾರೆ. ನಮ್ಮ ಮನೆ ಬಾಗಿಲಿಗೆ ಒಂದ್ 10 ಜನ ಬರ್ತಾರೆ. ಮಾಡಮ್ಮ ಬೇಗ, ನನ್ಗೆ ಹೊಟ್ಟೆ ಹಸಿತೈತೆ. ಇನ್ನೂ ಎಷ್ಟೊತ್ತಮ್ಮ ಅಡ್ಗೆ ಮಾಡಕ್ಕೆ?
ಇದು ಭಾನುವಾರದ ವೀಡಿಯೋ. ಇದು ಭಾನುವಾರ ಬೆಳಗ್ಗೆ ನಮ್ಮ ಗುಂಡಂಗೆ ಸ್ನಾನ ಮಾಡಿಸ್ಬಿಟ್ಟು, ನಾನು ಬಟ್ಟೆ ಒಗೆದ್ಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಇವತ್ತಿನ್ನೂ ನಾಷ್ಟ ಕೂಡ ಏನು ಮಾಡಿಲ್ಲ. ಟೈಮ್ ಬಂದೀಗ ನೋಡಿ 9:30 ಆಗಿತ್ತು, ಇನ್ನೂ ನಾಷ್ಟ ಮಾಡಿಲ್ಲ. ನಮ್ಮ ಮನೆಯವರು ನಾನ್ ವೆಜ್ ತೊಗೊಂಡು ಬರ್ತೀನಿ ಅಂತಂದಿದ್ರು, ಮಟನ್ ತೊಗೊಂಬರ್ತೀನಿ, ನಾಷ್ಟ ಏನು ಮಾಡಬೇಡ, ಬೇಗ ಅಡುಗೆನೇ ಮಾಡು ಅಂತಂದರು. ಹಾಗಾಗಿ ನಾಷ್ಟ ಮಾಡಲಿಲ್ಲ. ಮತ್ತು ನಿನ್ನೆ ನೈಟು, ಶನಿವಾರ ನೈಟ್ ಊರಿಂದ ಬಂದ್ರಲ್ವ, ಅವ್ರ ಫ್ರೆಂಡ್ ಅವ್ರದ್ದು ತೋಟ ಇದೆ. ನಾನು ಹೇಳಿದ್ನಲ್ಲ ಹೋದ ಸತಿನೇ ಅವರು ಅವ್ರ ತೋಟದ ಹತ್ರ ಹೋಗಿ ಕಿತ್ಕೊಂಬಂದಿರು ಅಂತ. ಅವರಲ್ಲೇ ಇಷ್ಟು ಮಾವಿನಕಾಯಿ ತೊಗೊಂಬಂದಿದ್ರು. ಇದು ಹಣ್ಣಾಗಿಲ್ಲ ಇನ್ನು ಮಾವಿನಕಾಯಿ ಇದು ತೊಗೊಂಬಂದಿರು. ಮಿತು ಅದನ್ನೆಲ್ಲ ಒಂದು ಬಕೆಟಲ್ಲಿ, ಕಾಟನ್ ಬಾಕ್ಸ್ ಅದು ನಾನು ಎಸ್ದುಬಿಟ್ಟೆ. ಹೋದ ಸತಿ ಹಾಕಿದಂಥ ಕಾಟನ್ ಬಾಕ್ಸ್ ಇತ್ತಲ್ಲ, ಸ್ವಲ್ಪ ಎಲ್ಲ ಮೆತ್ತ ಮೆತ್ತಗಾಗ್ಬಿಟ್ಟಿತ್ತು, ಅದು ತೆಗ್ದು ಎಸ್ದುಬಿಟ್ಟಿದ್ದೆ. ಮಿತು ಬಕೆಟ್ಗೆ ಇಡ್ತಿದ್ದಾನೆ. ಮತ್ತು ಈಗ ಒಳಗಡೆ ಬಂದೆ. ಒಳಗಡೆ ಬಂದು ಅಡುಗೆ ಮಾಡ್ಕೊಳ್ಳೋಣ ಅಂತ.
ಶುಂಠಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇಷ್ಟನ್ನೆಲ್ಲ ಹಾಕ್ಬಿಟ್ಟು ಪೇಸ್ಟ್ ಮಾಡಿಬಿಟ್ಟು ಕುಕ್ಕರ್ಗೆ ಹಾಕ್ಕೊಂಡು ಈಗ ಮಟನ್ ತೊಳೆದ್ಬಿಟ್ಟು ಅದಕ್ಕೆ ಹಾಕ್ಕೋಬೇಕು. ಅಷ್ಟೊತ್ತಿಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊತೀನಿ ನಾನು. ಮಾನಸಂಗೆ ಹೇಳಿದೆ ಮಟನ್ ತೊಳಿ ಅಂತ. ಅವಳು ಮಟನ್ನ ನೀರೊಳಗೆ ಹಾಕ್ಬಿಟ್ರೆ ಒಂಥರ ಮೆತ್ತ ಮೆತ್ತಗಿರುತ್ತಲ್ಲ, ಅವಳಿಗೆ ಈ ಥರ ಚರ್ಬಿ ಅಂದರೆ ತುಂಬ ಇಷ್ಟಪಡ್ತಾಳೆ ಮಾನಸ. ನಮ್ಮ ಮನೆಯವ್ರಿಗೆ ಮಾನಸಂಗೆ ಚರ್ಬಿ ಅಂದರೆ ಇಷ್ಟ. ನಾನು ಮಿತು ಚರ್ಬಿ ಎಲ್ಲ ತಿನ್ನೋದಿಲ್ಲ. ಮತ್ತು ನೆನ್ನೆ ನುಗ್ಗೆಕಾಯಿ ಸಾರು ಮಾಡಿದ್ನಲ್ಲ, ನುಗ್ಗೆಕಾಯಿ ಸಾರು ಸ್ವಲ್ಪ ಇದೆ, ಅದು ಹಾಗೆ ಬಿಸಿ ಮಾಡಿ ಇಡೋಣ ಅಂತಂದ್ಬಿಟ್ಟು ಮಾನಸಂಗೆ ಹೇಳಿದೆ ಮಟನ್ ತೊಳಿ ಅಂತಂದ್ಬಿಟ್ಟು. ಅವಳು ತೊಳಿತಾ ಇದ್ಲು. ಅಮ್ಮ ನಾನೇ ತೊಳಿತೀನಿ ಅಂದ್ಲು. ನಾನೇ ತೊಳಿತಿದ್ದೆ. ಈ ಸತಿ ಅವಳು ನಾನು ತೊಳಿತೀನಿ ಅಮ್ಮ ಅಂತಂದು. ಅವಳಿಗೆ ಇಷ್ಟ ಈ ಥರ ಮಟನ್ ನೀರೊಳಗೆ ಹಾಕ್ಬಿಟ್ರೆ ಒಂಥರ ಮೆತ್ತ ಮೆತ್ತಗಿರುತ್ತಲ್ಲ, ಅದನ್ನೆಲ್ಲ ಅವಳು ಇಸಿಕೊಂಡು ಇಸಿಕೊಂಡು ಕೂತಿದ್ದಾಳೆ. ಮತ್ತು ಚರ್ಬಿ ಇದೆಯಲ್ಲ, ಚರ್ಬಿ ಎಲ್ಲ ನೋಡಿಕೊಂಡು ಅವಳು ಅದನ್ನೆಲ್ಲ ತೊಳಿತಾ ಇದ್ದು. ನಾನು ಕೊತ್ತಂಬರಿ ಸೊಪ್ಪು ಆಗಲಿ ಸೊಪ್ಪಾಗಲಿ 4-5 ಸತಿ ತೊಳೆದ್ರೂ ಸಮಾಧಾನ ಆಗೋದಿಲ್ಲ. ಏಕೆಂದರೆ ಅಲ್ಲಿ ರೋಡಲ್ಲಿ ಹಾಕಿರ್ತಾರಲ್ಲ, ಕೆಳಗಡೆ ರಾಶಿ ರಾಶಿ ಗುಡ್ಡೆ ಮಾಡಿರ್ತಾರೆ. ಅದು ನೋಡಿಬಿಟ್ರೆ ಸೊಪ್ಪನ್ನ ಹಾಗೆ ತಂದು ತಿನ್ನೋಕ್ಕಂತೂ ಮನ್ಸು ಬರೋಲ್ಲ. ಒಂದು 4-5 ಸತಿ ತೊಳೆದ್ರೂ ಸಮಾಧಾನ ಆಗೋದಿಲ್ಲ, ಆ ಥರ ಸೊಪ್ಪಿರುತ್ತೆ. ಮತ್ತು ನಮ್ಮ ಗುಂಡಂಗೆ ಸ್ನಾನ ಮಾಡಿಸಿದ್ನಲ್ಲ, ಬಂದಿಲ್ಲಿ ಮಲಗಿದ್ದಾನೆ ಅವನು. ಈ ಥರ ಮಟನ್ನು ಚಿಕನ್ನು ಏನೇ ಮಾಡಲಿ ಅವನು ಈ ಥರ ಅಡುಗೆ ಮನೆ ಬಾಗಿಲು ಬಿಟ್ಟು ಹೋಗೋದೇ ಇಲ್ಲ. ಅವನು ಈ ಥರ ಮಲಗಿರ್ತಾನೆ. ಇಲ್ಲಿ ಮಟನ್ ಇವಾಗ ಇನ್ನೂ ಅಡುಗೆ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಇನ್ನೂ 1 ಅವರ್ ಬೇಕು. ಮಟನ್ ಸಾರು ಚಿಕನ್ ಸಾರು ಅಂದರೆ ಸ್ವಲ್ಪ ಲೇಟಾಗಿ ಆಗುತ್ತೆ, ಯಾಕೆಂದರೆ ಅದೆಲ್ಲ ಚೆನ್ನಾಗಿ ಬೇಯಬೇಕಲ್ವ. ಮತ್ತು ಮುದ್ದೆ ಅನ್ನ ಇದನ್ನೆಲ್ಲ ಮಾಡಬೇಕು, ಮಸಾಲೆ ಎಲ್ಲ ರೆಡಿ ಮಾಡಿಟ್ಕೋಬೇಕು. ಮತ್ತು ಇದು ಮಟನಲ್ಲಿ ನಾವು ಮಟನ್ ತೊಳೆದ್ಬಿಟ್ಟು ಹಾಕ್ಕೋತೀವಲ್ಲ, ಅದು ನೀರು ನೋಡಿ ಎಷ್ಟು ನೀರು ನಿಂತಿದೆ ಅಂತ. ಈ ನೀರೆಲ್ಲ ಇರಬಾರ್ದು. ಇದರಲ್ಲಿ ಅರ್ಧ ಕುಕ್ಕರಷ್ಟು ನೀರಿತ್ತು. ಇದೇ ನನಗೆ ತುಂಬ ಟೈಮ್ ತಗೋತು. ಇದು ನೀರು ಫುಲ್ಲು ಡ್ರೈ ಆಗಿಬಿಟ್ಟು ಅದೆಲ್ಲ ಬಿಟ್ಕೊಳ್ಳುತ್ತೆ. ಅದು ನೀರೆಲ್ಲ ಫುಲ್ಲು ಡ್ರೈ ಇಂಬ್ರ್ಕೊಂಬಿಡ್ಬೇಕು. ಡ್ರೈ ಆಗೋ ತನಕನೂ ಚೆನ್ನಾಗಿ ಹುರ್ಕೋಬೇಕು. ಅದು ನೀರು ಇದ್ದಂಗೆ ನಾವು ಮಸಾಲೆ ಹಾಕ್ಕೊಂಡ್ರೆ ಸಾಂಬಾರು ಚೆನ್ನಾಗಾಗೋದಿಲ್ಲ. ನೋಡಿ ಇಷ್ಟು ನೀರಿದೆ, ಅರ್ಧ ಕುಕ್ಕರ್ ನೀರಿತ್ತು, ಇಷ್ಟಿದೆ. ಈಗ ಅದು ಫುಲ್ಲು ಡ್ರೈ ಆಗಬೇಕು. ಡ್ರೈ ಆದಮೇಲೆ ಮಸಾಲೆ ಹಾಕ್ಕೋತೀನಿ. ಕೆಲವ್ರು ನೋಡಿದ್ದೀನಿ, ಇನ್ನೂ ಸ್ವಲ್ಪ ಈ ಥರ ನೀರೆಲ್ಲ ಇರಬೇಕಾದ್ರೇ ಮಸಾಲೆ ಹಾಕ್ಬಿಡ್ತಾರೆ, ಅದು ಸಾಂಬಾರು ಚೆನ್ನಾಗಿರೋಲ್ಲ. ನೋಡಿ ತೋರಿಸ್ತಾ ಇದ್ದೀನಿ. ಈಗ ನೀರು ಸ್ವಲ್ಪನೂ ಇಲ್ಲ, ಫುಲ್ಲು ಎಲ್ಲ ಡ್ರೈ ಆಗಿಬಿಟ್ಟು ಕುಕ್ಕರ್ ತಳ ಹತ್ತೋ ಥರ ಇತ್ತು. ಇವಾಗ ನಾನು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ಲ, ಮಾಮೂಲಿ ಮಟನ್ ಮಸಾಲನೇ, ಚಿಕನ್ ಸಾಂಬಾರಿಗಾಗಲಿ ಮಟನ್ ಸಾರಿಗಾಗಲಿ ನಾನು ಒಂದೇ ಮಸಾಲನೇ ಹಾಕ್ಕೊಳ್ಳೋದು. ಆದರೆ ಮಟನ್ ಸಾಂಬಾರಿಗೆ ಸ್ವಲ್ಪ ಮಟನ್ ಮಸಾಲ ಪೌಡ್ರ್ ಹಾಕ್ಕೋತೀನಿ. ಇತ್ತು ಮನೆಯಲ್ಲಿ, ಆಗಾಗ ಹಾಕ್ತೆ ನಾನು, ಯಾವಾಗಲೂ ಹಾಕೋಕ್ಕೋಗೋದಿಲ್ಲ. ಇತ್ತಲ್ವ ಹಂಗಾಗ್ಬಿಟ್ಟು ಹಾಕ್ತೆ ನಾನು. ಇವಾಗ ಇದನ್ನು ಮಟನ್ ಸಾರಲ್ವ, ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಹಂಗಾಗ್ಬಿಟ್ಟು ಒಂದು 7-8 ವಿಸಿಲ್ ಬರ್ಸ್ಕೊತೀನಿ. ಅಜ್ಜಿಗೆ ಹಲ್ಲಿಲ್ವಲ್ಲ, ನಾವಾದರೆ ನಮ್ಗೆ ಹಲ್ಲಿದೆ ನಾವು ತಿನ್ಕೋತೀವಿ, ಅಜ್ಜಿಗೆ ಹಲ್ಲಿಲ್ವಲ್ಲ, ಫುಲ್ಲು ಬೇಯಬೇಕದು ಮಟನ್ ಸಾಂಬಾರದು. ನಾನು ಅಷ್ಟೊತ್ತಿಗೆ ಮುದ್ದೆನೂ ಸಹ ಮಾಡಿಬಿಟ್ಟು ಹಾಟ್ ಬಾಕ್ಸಲ್ಲಿ ಇಟ್ಕೋತಾ ಇದ್ದೀನಿ. ಇನ್ನು ತಣ್ಣಗಾದರೆ ಮುದ್ದೆ ತಿನ್ನೋಕ್ಕಾಗೋದಿಲ್ಲ, ಹಾಗಾಗಿ ಮುದ್ದೆ ಮಾಡಿಕೊಂಡೆ. ಸುಮಾರು 7-8 ಕೂಗಿಸ್ಕೊಂಡಿದ್ದೆ, ಅದು ಮಟನ್ ಬೆಂದಿರಲೇ ಇಲ್ಲ.
ನಮ್ಮಮ್ಮ ಹೇಳ್ತಿದ್ರು, ಮಟನು ಮುದಿಯ ಆಡು ತಂದ್ಬಿಟ್ಟಿದ್ಯಾ, ಅದಕ್ಕೆ ಅದು ಬೆಂದಿಲ್ಲ ಅಂತ ಮಗನಿಗೆ ಹೇಳ್ತಾಯಿದ್ರು. ನಾನು ಏಳೆಂಟು ಇನ್ನೂ ಜಾಸ್ತಿನೇ ಕೂಗ್ಸಿದೆ, ಅದು ಬೆಂದಿರಲೇ ಇಲ್ಲ, ನಮಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ತಿರ್ಗಾ ಇನ್ನೊಂದು ಐದಾರು ಕೂಗಿಸ್ದೆ, ಆಮೇಲೆ ಸರಿ ಹೋಯಿತು. ಆಮೇಲೆ ತಿಂದ್ವಿ, ಚೆನ್ನಾಗಿತ್ತು. ಮತ್ತು ಇದು ನೈಟು ಉದ್ದಿನಬೇಳೆ ನೆನೆ ಹಾಕ್ಕೊಂಡಿದ್ದೀನಿ, ಬೆಳಗ್ಗೆ ನಾಷ್ಟಕ್ಕೆ ಬೇಕಲ್ವ, ಹಾಗಾಗಿ ಅಕ್ಕಿ ನೆನೆಸಿರ್ಲಿಲ್ಲ, ಬರೀ ಉದ್ದಿನಬೇಳೆ ನೆನೆಸಿಟ್ಕೊಂಡಿದ್ದೆ. ಉದ್ದಿನ ಕಾಳು, ಬೇಳೆ ಅಲ್ಲ ಸಾರಿ, ಉದ್ದಿನ ಕಾಳನ್ನ ನೆನೆಸಿಟ್ಕೊಂಡಿದ್ದೆ. ಈಗ ಉದ್ದಿನ ಕಾಳನ್ನ ರುಬ್ತಾಯಿದ್ದೀನಿ. ರವೆ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳೋಣ ಅಂತ. ಅಕ್ಕಿ ಎಲ್ಲ ಏನೋ ನೆನ್ಸೋಕೆ ಹೋಗಿರಲಿಲ್ಲ, ರವೆ ಇತ್ತು, ಸಣ್ಣ ರವೆ ತಂದಿದ್ದೆ ನಾನು. ಸುಮಾರು ಆಗಲೇ 3-4 ತಿಂಗಳಾಯಿತು ಅನಿಸುತ್ತೆ. ನಾನು ಡಿಮಾರ್ಟ್ಗೆ ಹೋದಾಗ ಸಣ್ಣ ರವೆ ತೊಗೊಂಬಂದಿದ್ದೆ, ಅದು ಜಾಸ್ತಿ ಯೂಸ್ ಮಾಡಿರಲಿಲ್ಲ, ಹಾಗೇ ಇತ್ತು. ಸುಮ್ಮನೆ ಯಾಕೆ ವೇಸ್ಟ್ ಆಗುತ್ತೆ ಅಂತಂದ್ಬಿಟ್ಟು ನೋಡಿ, ಇದೊಂದು ಅರ್ಧ ಕೆ ಜಿಗಿಂತ ಕಮ್ಮಿ ಇದೆ ಅದು ರವೆ. ನೋಡಿ, ಇಷ್ಟು ಹಾಕ್ಕೊಂಡೆ ಅಷ್ಟೇ, ಇನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನಿಸ್ತು, ಹಾಗಾಗಿ ಎತ್ತಿಟ್ಬಿಟ್ಟೆ. ಉದ್ದಿನಬೇಳೆ ರುಬ್ಬಿಟ್ಕೊಂಡಿದ್ನಲ್ಲ, ಅದಕ್ಕೆ ಇವಾಗ ರವೆ ಹಾಕ್ಕೊಂಡು ಸ್ವಲ್ಪ ಸೋಡಾ ಹಾಕ್ಬಿಟ್ಟು, ಉಪ್ಪು ಹಾಕೋದಿಲ್ಲ, ಉಪ್ಪು ಬೆಳಗ್ಗೆಗೆ ಹಾಕ್ಕೋತೀನಿ, ಇವಾಗ ಹಾಕೋದಿಲ್ಲ. ಚೆನ್ನಾಗಿ ಕೈಗಲ್ಸ್ಬಿಟ್ಟು ಮುಚ್ಚಿಬಿಟ್ಟಿರ್ತೀನಿ. ಚೆನ್ನಾಗಿ ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಮತ್ತು ಇಡ್ಲಿನೂ ಅಷ್ಟೇ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಾನು ರವೆ ಇಡ್ಲಿ ಮಾಡಿದ್ರೆ ಇದೇ ಥರನೇ ಮಾಡೋದು. ಉದ್ದಿನಬೇಳೆ ನೆನೆಸ್ಬಿಟ್ಟು ರುಬ್ಬಿಟ್ಟಿಟ್ಟು ಚೆನ್ನಾಗಿ ಕೈಗಲ್ಸ್ಬಿಟ್ಟು ಇಟ್ಬಿಟ್ಟು ಮಡಗಿ ಹಾಗೆ ಮಾಡ್ತೀನಿ. ಮತ್ತು ಅಕ್ಕಿ ನೆನೆಸೋದಾದರೂ ಅಷ್ಟೇ, ಅದೇ ಥರನೇ ಮಾಡ್ಕೊಳ್ಳೋದು ನಾನು. ಮತ್ತು ರವೆ ಇತ್ತಲ್ವ, ಸುಮ್ಮನೆ ವೇಸ್ಟ್ ಎಂತಕ್ಕೆ ಮಾಡೋದು, ಉಪ್ಪಿಟ್ಟೆಲ್ಲ ಮಾಡೋದಿಲ್ಲ, ಉಪ್ಪಿಟ್ಟು ಮಾಡಿದ್ರೆ ನಮ್ಮ ಮನೇಲಿ ತಿನ್ನೋದಿಲ್ಲ. ಹಾಗಾಗಿ ರವೆ ಇಡ್ಲಿ ಮಾಡ್ಕೊಳ್ಳೋಣ. ರವೆ ಇಡ್ಲಿ ಮಾಡಿ ಸುಮಾರು ದಿವಸ ಆಗಿತ್ತು, ಹಾಗಾಗಿ ನೀರೆಲ್ಲ ಜಾಸ್ತಿ ಸೇರಿಸಿಲ್ಲ ನಾನು, ಸ್ವಲ್ಪನೇ ನೀರು ಹಾಕ್ಕೊಂಡಿರೋದು. ಈಗ ಇದು ಎತ್ತಿ ಇಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ಅಂದರೆ ಸೋಮವಾರ. ಸೋಮವಾರ ಬೆಳಗ್ಗೆ ನಾಷ್ಟ ಮಾಡಬೇಕಲ್ಲ, ಹಂಗಾಗಿ ಇಟ್ಕಿದ ಬೇಳೆ ಇತ್ತು. ಒಣಗಿರೋ ಇಟ್ಕಿದ ಬೇಳೆನ ನಾನು ಸ್ವಲ್ಪ ಒಣಗಿಸ್ಬಿಟ್ಟು ಹಾಗೆ ಎತ್ತಿಟ್ಕೊತೀನಿ. ಅದನ್ನು ರಾತ್ರಿಯೇ ನೆನೆ ಹಾಕಿದ್ದೆ. ಈ ಇಡ್ಲಿ ಜೊತೆಗೆ ಇಟ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತ. ಮಿಥುಗೆ ತುಂಬ ಇಷ್ಟ ಇಟ್ಕಿದ ಬೇಳೆ ಸಾರು, ಮತ್ತು ಇಡ್ಲಿ, ದೋಸೆ ಮತ್ತು ಪೂರಿ. ಇದ್ರ ಜೊತೆಗೆ ಪೂರಿ ಮಾಡಿದ್ರೆ ಅವ್ನು ತುಂಬ ಇಷ್ಟಪಡ್ತಾನೆ. ಪೂರಿ ಮಾಡೋಣ ಅಂದರೆ ಅಮ್ಮ ಬೇಡ ಇಡ್ಲಿ ಮಾಡು ಅಂತ ಅಂದ. ಹಂಗಾಗ್ಬಿಟ್ಟು ಇಡ್ಲಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಇಟ್ಕಿದ ಬೇಳೆ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಎಲ್ಲ ರೆಡಿ ಮಾಡಿಕೊಂಡೆ. ಮಸಾಲೆ ಮಾಮೂಲಿ ನಾನು ಮಟನ್ ಸಾರಿಗೆ ಯಾವ ಥರ ಮಸಾಲೆ ಇಟ್ಕೋತೀನೋ ಅದೇ ಥರ ಮಸಾಲೆ ಇಟ್ಕೊಳ್ಳೋದು. ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇಷ್ಟನ್ನು ರುಬ್ಬಿಟ್ಟು ಎಣ್ಣೆ ಬಿಟ್ಬಿಟ್ಟು ಒಗ್ಗರಣೆಗೆ ಹಾಕಿ ಕಾಳನ್ನು ಅದರಲ್ಲಿ ನಾವು ಯಾವ ಥರ ಮಟನ್ನೆಲ್ಲ ಹುರ್ಕೋತೀವೋ ಅದೇ ಥರ ಕಾಳು ಹಾಕಿ ಹುರಿದ್ಬಿಟ್ಟು ಈಗ ಆಮೇಲೆ ಮಸಾಲ, ಮಟನ್ ಮಸಾಲೆ ಇಟ್ಕೊಂಡು ರುಬ್ಬಿಟ್ಟು ಅದನ್ನು ಈಗ ನನಗೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊಂಡೆ. ತೆಳ್ಳಗೆ ಮಾಡಿಲ್ಲ ನಾನು, ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೀನಿ. ಇಡ್ಲಿಗಲ್ವ, ಈಗ ಒಂದು ಟೈಮ್ಗೆ ಅಷ್ಟೇ.
ಅಂತಂದ್ಬಿಟ್ಟು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಮತ್ತು ತಟ್ಟೆ ಇಡ್ಲಿ ಮಾಡೋಣ ಅಂತ. ಮಿಥುಗಿಷ್ಟ ತಟ್ಟೆ ಇಡ್ಲಿ ಅಂದರೆ, ಬಟ್ಲಿ ಇಡ್ಲಿ ಇಷ್ಟಪಡೋದಿಲ್ಲ ಅವನು, ತಟ್ಟೆ ಇಡ್ಲಿ ಇಷ್ಟಪಡ್ತಾನೆ. ಹಂಗಾಗಿ ನಾನು ಇದು ಪಾತ್ರೆ ತಂದಮೇಲೆ ಒಂದೇ ಸತಿ ಮಾಡಿರೋದು ನಾನು ಮಾಡೇ ಇಲ್ಲ. ನಾನು ಮಿಥು ಕೇಳ್ತಿದ್ದ, ಅಮ್ಮ ಬಟ್ಲಿ ಇಡ್ಲಿ ಮಾಡಬೇಡ ತಟ್ಟೆ ಇಡ್ಲಿ ಮಾಡು ಅಂತಿದ್ದ. ಹಂಗಾಗಿ ಸರಿ ಆಯಿತು ಅಂತ, ಯಾವುದಾದ್ರೇನು ಎಲ್ಲ ಒಂದೇ ಅಲ್ವಾ, ಹಂಗಾಗ್ಬಿಟ್ಟು ತಟ್ಟೆ ಇಡ್ಲಿ ಮಾಡ್ಕೋತಾ ಇದ್ದೀನಿ. ಮಾನಸ ಹೇಳ್ತಾಳೆ, ಅವನೇನೇ ಕೇಳಿದ್ರು ಅದನ್ನೇ ಮಾಡಿಕೊಡ್ತೀಯಲ್ಲಮ್ಮ ನೀನು, ನಾನು ಕೇಳಿದ್ದು ನೀನು ಮಾಡೋದೇ ಇಲ್ಲ ಅಂತಂತಾಳೆ. ಏನಿಲ್ಲ, ಅವಳು ಕೇಳಿದ್ದನ್ನು ನಾನು ಮಾಡಿಕೊಡ್ತೀನಿ. ಅವಳು ಕೇಳೋದೆಲ್ಲ ಒಂಥರ ಡಿಫ್ರೆಂಟ್ ಐಟಮ್ ಕೇಳ್ತಾಳೆ, ಹಂಗಾಗಿ ನಾನು ಮಾಡೋದಿಲ್ಲ. ಇದು 6 ಪ್ಲೇಟ್ ಬಂದಿದೆ, ಸಾಕು. 6 ಪ್ಲೇಟ್ ಅಂದರೆ 2 ಒಬ್ಬೆ ಮಾಡ್ಕೊಂಡ್ರೆ ನಮ್ಮ ಮನೆಗೆ ಜಾಸ್ತಿನೇ ಆಗುತ್ತೆ, 2 ಒಬ್ಬೆನೂ ಜಾಸ್ತಿನೇ ಆಗುತ್ತೆ. ಜಾಸ್ತಿ ಯಾರೂ ಇಡ್ಲಿ ಎಲ್ಲ ನಮ್ಮ ಮನೆಯಲ್ಲಿ ಇಷ್ಟಪಡೋಲ್ಲ, ನನಗೂ ಅಷ್ಟೇ ಇಷ್ಟ ಆಗೋದಿಲ್ಲ, ನಮ್ಮ ಮನೆಯವರು ಜಾಸ್ತಿ ಇಷ್ಟಪಡೋದಿಲ್ಲ. ಮಕ್ಳಿಗೆ ಡಬ್ಬಿಗೆ, ಮಕ್ಳಿಗೆ ತೊಗೊಂಡೋಗೋದಕ್ಕೆ, ತಿನ್ನೋದಕ್ಕೆ ಅಂತ ಮಾಡ್ಕೊತೀನಿ. ಇಲ್ಲಿ 2 ಒಬ್ಬೆ ಆಗೋಷ್ಟು ಅಷ್ಟೇ ನಾನು ಮಾಡ್ಕೊಂಡಿದ್ದೆ. ನೋಡಿ ಇದು ಯಾವ ಥರ ಉಬ್ಬಿ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಮತ್ತು ಉದ್ದಿನ ಬೇಳೆ ಜಾಸ್ತಿ ಹಾಕ್ಕೊಂಡಿದ್ದೆ, ಹಂಗಾಗಿ ಚೆನ್ನಾಗಿ ಬಂದಿದ್ವು ಇಡ್ಲಿ. ಇವಾಗ ಉಪ್ಪು ಸೇರಿಸ್ತಾ ಇದ್ದೀನಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡಿದ್ದೆ ನಾನು. ರಾತ್ರಿ ಜಾಸ್ತಿ ನೀರು ಹಾಕಿ ಕಲಸಿಟ್ಟಿರಲಿಲ್ಲ, ಹಾಗಾಗಿ ತುಂಬ ಗಟ್ಟಿ ಇತ್ತು. ಹಾಗಾಗಿ ಇನ್ನೊಂದು ಸ್ವಲ್ಪ, ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಬಿಟ್ಟು ಇವಾಗೆಲ್ಲ ರೆಡಿ ಮಾಡಿಕೊಂಡು ಬ್ಯಾಟರ್ ರೆಡಿ ಮಾಡಿಕೊಂಡೆ. ಇವಾಗೆಲ್ಲ ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ತಟ್ಟೆ ಇಡ್ಲಿ ಅಂದರೆ ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತೆ, ತೆಳ್ಳಗಿದ್ರೆ ಒಂಥರ ದೋಸೆ ಥರ ಇರುತ್ತೆ. ದಪ್ಪ ಮಾಡ್ಕೋಬೇಕು. ಇದರಲ್ಲಿ ಮುಕ್ಕಾಲು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಆಗೋಷ್ಟು ಹಾಕ್ಕೊಂಡ್ರೆ ಅದು ಬೆಂದ ಮೇಲೆ ಫುಲ್ಲಾಗುತ್ತೆ, ಚೆನ್ನಾಗಿರುತ್ತೆ. ಆವಾಗ ಫುಲ್ಲು ನೋಡಿ ಇಷ್ಟು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಆಗೋ ಥರ ನಾನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತಿಕ್ನೆಸ್ ಬರಬೇಕು ತಟ್ಟೆ ಇಡ್ಲಿ ಅಂದರೆ ಚೆನ್ನಾಗಿರುತ್ತೆ. ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದ ಸ್ಟ್ಯಾಂಡ್ಗೆ ಹಾಕ್ಕೊಂಡು ಜೋಡಿಸ್ಕೊಂಡೆ. ಫಸ್ಟೇ ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೆ. ನಾವು ನೀರು ಫುಲ್ಲು ಕುದಿಬೇಕಾದ್ರೆ, ನೀರು ಬಿಸಿ ಆದಮೇಲೆ ನಾವು ಇಡ್ಲಿ ಪಾತ್ರೆ ಇಟ್ಕೊಂಡ್ರೆ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಇದೊಂದು ಟಿಪ್ಸು ನನಗೆ ಯಾರೋ ಒಬ್ರು ಹೇಳಿದರು. ಮುಂಚೆ ನೀರಿಟ್ಟಿದ ತಕ್ಷಣ ಇಡ್ಲಿ ಪಾತ್ರೆ ಇಟ್ಬಿಡ್ತಿದ್ದೆ, ಆ ಥರ ಇಡಬಾರ್ದಂತೆ. ಫಸ್ಟು ನೀರು ಚೆನ್ನಾಗಿ ಈ ಥರ ಮಳ್ಳಕ್ಕೆ ಇಟ್ಬಿಟ್ಟು ಮೇಲೆ, ಮಳ್ಳದ ಮೇಲೆ ಇಡ್ಲಿ ಪಾತ್ರೆ ಇಡಬೇಕಂತೆ, ಆವಾಗ ಇಡ್ಲಿ ಚೆನ್ನಾಗಿ ಬರುತ್ತೆ ಅಂತ ನನಗೆ ಯಾರೋ ಒಬ್ರು ಹೇಳಿದರು. ನಾನು ಆವಾಗಿಂದನೂ ಇದೇ ಥರ ಈ ಟಿಪ್ಸ್ನ ಫಾಲೋ ಮಾಡ್ತೀನಿ ನಾನು. ಇವಾಗೆಲ್ಲ ಇಟ್ಟಿದ್ದಾಯಿತು. ಇಟ್ಟಿದ್ದಾದಮೇಲೆ ಇವಾಗ ಒಂದು 7-8 ನಿಮಿಷ ಬೇಯಿಸ್ಕೊತೀನಿ. ಬೇಗ ಬೆಂದ್ಬಿಡುತ್ತೆ ರವೆ ಇಡ್ಲಿ, ಏನು ಜಾಸ್ತಿ ಎಲ್ಲ ಟೈಮ್ ತೊಗೊಳೋದಿಲ್ಲ. ಈಗ ಚೆನ್ನಾಗೆಲ್ಲ ಬೆಂದಿತ್ತು. ಈ ತೆಗ್ದಿದ ತಕ್ಷಣ ಬೇಗ ಆವಾಗಲೇ ಹಿಂದೆನೇ ಎತ್ತು ಬಿಡಲ್ಲ, ಸ್ವಲ್ಪ ಹೊತ್ತು ಬಿಡ್ತೀನಿ, ಒಂದು 5 ನಿಮಿಷ ಬಿಡ್ತೀನಿ. ಅದು ಸ್ವಲ್ಪ ತಣ್ಣಗಾಗಬೇಕು. ಪ್ಲೇಟಲ್ಲಿ ಕಚ್ಕೊಳ್ಳೋ ಥರ ಇರುತ್ತೆ ಬಿಸಿ ಆದರೆ. ಆಮೇಲೆ ಒಂದು 5 ನಿಮಿಷ ಆದಮೇಲೆ ತೆಗೆದ್ರೆ ತಣ್ಣಗಾಗುತ್ತೆ. ಚೆನ್ನಾಗೆಲ್ಲ ಬೆಂದಿದ್ವು, ನೋಡಿದೆ ಚೆನ್ನಾಗೆಲ್ಲ ಬೆಂದಿದ್ವು. ಆಮೇಲೆ ನೋಡಿ ಮುಟ್ಟಿ ಸಹ ನೋಡ್ತಾಯಿದ್ದೀನಿ, ಚೆನ್ನಾಗಿ ಬೆಂದಿದ್ವು. ಇವಾಗ ತೆಕ್ಕೋತಾ ಇದ್ದೀನಿ.
ಮತ್ತು ಇದ್ಕಿದ ಬೇಳೆ ಸಾರು ಇದನ್ನು ಒಂದು ಕೂಗಿಸ್ಕೊಂಡೆ ನಾನು. ಕಾಳೆಲ್ಲ ಬೆಂದಿಲ್ಲ, ಚೆನ್ನಾಗಿದೆ. ಅಂದರೆ ನಾವು ಹಸಿ ಕಾಳೆಲ್ಲ ಹಾಕಿ ಮಾಡೋದಕ್ಕೂ ಈ ಥರ ಒಣ ಕಾಳು ನೆನೆಸ್ಬಿಟ್ಟು ಮಾಡೋದಕ್ಕೂ ಸ್ವಲ್ಪ ಟೇಸ್ಟು ಹೆಚ್ಚು ಕಮ್ಮಿ ಬಂದೇ ಬರುತ್ತೆ. ನಾನಿಲ್ಲ ವರ್ಷ ವರ್ಷವೂ ಅಷ್ಟೇ ಸ್ವಲ್ಪ ಕಾಳನ್ನ ಈ ಥರ ರೆಡಿ ಮಾಡಿ ಮಡಿಕೋತೀನಿ. ನಾವು ಬೇಕು ಅಂದಾಗ ಮಾಡ್ಕೊಂಡು ತಿನ್ನೋಣ ಅಂತಂದ್ಬಿಟ್ಟು. ನೋಡಿ, ಇಡ್ಲಿ ಎಷ್ಟು ಸಾಫ್ಟಾಗಿ ಒಂಥರ ಮೆತ್ತು ಥರ ಬಂದಿದೆ, ಚೆನ್ನಾಗಿ ಬಂದಿದ್ದಾವೆ. ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಏನಕ್ಕೆ ಅಂತಂದರೆ ರವೆ ಯಾವ ಕಲರ್ ಇರುತ್ತೋ ಇಡ್ಲಿ ಅದೇ ಕಲರ್ ಬಂದಿದೆ. ನಮ್ಮ ಮಿತು ಹೇಳ್ತಿದ್ದ, ಅಮ್ಮ ಏನು ಕಲರ್ ಸ್ವಲ್ಪ ಚೇಂಜ್ ಬಂದಿದೆಯಲ್ಲ, ವೈಟ್ ಇಲ್ಲ ಅಂತಿದ್ದ. ರವೆ ಕಲರ್ ಇರುತ್ತಲ್ಲ, ಹಂಗಾಗಿ ಇಡ್ಲಿನೂ ಅಷ್ಟೇ ಸ್ವಲ್ಪ ಚೇಂಜ್ ಬಂದಿದೆ. ಇಡ್ಲಿ ಮಾತ್ರ ಚೆನ್ನಾಗಿದೆ, ಮೆತ್ತಗಿದು, ಒಳ್ಳೆ ಹತ್ತಿ ಥರ ಬಂದಿದೆ ಇಡ್ಲಿ. ಯಾಕೆಂದರೆ ಉದ್ದಿನಬೇಳೆ ಸ್ವಲ್ಪ ಜಾಸ್ತಿ ಹಾಕಿದ್ದೆ ನಾನು, ಉದ್ದಿನಬೇಳೆ ಜಾಸ್ತಿ ಹಾಕಿದ್ದೆ, ಹಾಗಾಗಿ ಚೆನ್ನಾಗಿ ಬಂದಿದ್ವು ಇಡ್ಲಿ. ಒಂದೊಬ್ಬೆ ಮಾಡ್ಕೊಂಡಿದ್ದ ನಂತರ ಇದು ಎರಡನೇ ಒಬ್ಬೆಗೆ ಹಾಕೋತಾ ಇದ್ದೀನಿ. ಇಡ್ಲಿ ದೋಸೆಗೆಲ್ಲ ಹಾಕಿದ್ರೆ ನಾನು ತಿರ್ಗಾ ಅದನ್ನು ಫ್ರಿಜ್ಜಲ್ಲೆಲ್ಲ ಇಡೋಕ್ಕೆ ಹೋಗೋದಿಲ್ಲ. ನಂಗೆ ಫ್ರಿಜ್ಜಲ್ಲಿ ಇಟ್ಟು ತಿರ್ಗಾ ನೆಕ್ಸ್ಟ್ ಡೇ ತೆಗೆದು ಅದನ್ನು ಮಾಡ್ಕೊಂಡು ತಿಂದರೆ ನಂಗೆ ಅದೇನು ಇಷ್ಟ ಆಗೋದಿಲ್ಲ. ಮುಂಚೆಯಿಂದನೂ ಅಷ್ಟೇ, ಅವತ್ತಿಗೆ ಬೇಕಾದರೆ ಅವತ್ತಿಗೆ ಅವತ್ತಿಗೆ ಅಷ್ಟೇ ಮಾಡ್ಕೊಳ್ಳೋದು, ಜಾಸ್ತಿ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಕೆ ಹೋಗಲ್ಲ. ನೋಡಿ, ಮಿತುಗೆ ನಾಷ್ಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ಇದ್ಕಿದ ಬೇಳೆ ಸಾರು ಈ ಥರ ಗಟ್ಟಿಗೆ ಮಾಡ್ಕೊಂಡಿದ್ದೆ, ಚೆನ್ನಾಗಿರುತ್ತೆ. ಇಡ್ಲಿಗೆ, ದೋಸೆಗೆ, ಪೂರಿಗೆ ಎಲ್ಲದಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.